ಯಾರಿಗೆ ತಾನೇ ಇಷ್ಟ ಇಲ್ಲ ಹೇಳಿ? ಉಬ್ಬಿದ ಪೂರಿಯ ಜೊತೆಗೆ ಚೋಲೆ ಮಸಾಲೆಯನ್ನ ಮಾಡಬೇಕು ಅಂತ ಹೇಳಿ ಪ್ರತಿಯೊಬ್ಬರಿಗೂ ಇಷ್ಟ ಇದ್ದೇ ಇರುತ್ತೆ. ಆದರೆ ಉಬ್ಬಿದ ಪೂರಿಯನ್ನ ಮಾಡೋದೇ ಕೆಲವೊಬ್ಬರಿಗೆ ಟಾಸ್ಕ್ ಆಗಿರುತ್ತೆ. ಸೊ ಗೈಸ್, ಬನ್ನಿ ಇವತ್ತಿನ ವಿಡಿಯೋದಲ್ಲಿ ಸಿಂಪಲ್ ಆಗಿ ಉಬ್ಬಿದ ಪೂರಿಯ ಜೊತೆಗೆ ಚೋಲೆ ಮಸಾಲೆಯನ್ನ ಹೇಗೆ ಮಾಡೋದು ಅಂತ ಹೇಳಿ ನೋಡ್ಕೊಂಬರೋಣ. ಸೊ ಗೈಸ್, ಅದಕ್ಕಿಂತ ಮುಂಚೆ ನೀವಿನ್ನೂ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತ ಹೇಳಿದ್ರೆ ಪ್ಲೀಸ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಸೊ ಫಸ್ಟ್ ಇಲ್ಲಿ ನಾನು ಪೂರಿಯನ್ನ ಮಾಡ್ಕೊಳ್ಳೋಕೆ ಫಸ್ಟ್ ಏನು ಮಾಡೋಣ ಅಂತೇಳಿ ಹಿಟ್ಟನ್ನು ರೆಡಿ ಮಾಡ್ಕೊಂಡ್ಬಿಡೋಣ ಬನ್ನಿ. ಸೊ ಫಸ್ಟ್ ಒಂದೆರಡು ಕಪ್ಪಷ್ಟು ಮೈದಾ, ಒಂದೆರಡು ಟೇಬಲ್ ಸ್ಪೂನಷ್ಟು ರವೆಯನ್ನು ಸೇರಿಸ್ಕೊಂಡಿದ್ದೀನಿ, 1 ಸ್ಪೂನಷ್ಟು ಸಕ್ಕರೆ, ಒಂದು ಕಾಲು ಸ್ಪೂನಷ್ಟು ಬೇಕಿಂಗ್ ಸೋಡಾ, ಸ್ವಲ್ಪ ಉಪ್ಪು, ಒಂದೆರಡು ಟೇಬಲ್ ಸ್ಪೂನಷ್ಟು ಆಯಿಲನ್ನು ಹಾಕ್ಕೊಂಡು ಒಂದ್ಸಲ ನೀಟಾಗಿ ಮಿಕ್ಸ್ ಮಾಡ್ಕೊಂಬಿಡೋಣ. ಮಿಕ್ಸ್ ಮಾಡ್ಕೊಂಡ್ಮೇಲೆ ಒಂದು ಕಾಲು ಕಪ್ಪಷ್ಟು ಇದಕ್ಕೆ ನೀವು ಮೊಸರನ್ನ ಸೇರಿಸ್ಕೋಬೇಕು. ಮೊಸರನ್ನ ಸೇರಿಸಿ ನೀಟಾಗಿ ಕಲಿಸ್ಕೋಬೇಕು. ನಾವಿಲ್ಲಿ ಬೇಕಿಂಗ್ ಸೋಡಾ ಜೊತೆಗೆ ಮೊಸರನ್ನ ಸೇರಿಸಿದ್ವಿ, ರವೆಯನ್ನು ಕೂಡ ಸೇರಿಸಿದ್ವಿ. ಮೊಸರನ್ನ ಸೇರಿಸೋದ್ರಿಂದ ಪೂರಿ ಸಾಫ್ಟ್ ಆಗುತ್ತೆ. ಜೊತೆಗೆ ರವೆಯನ್ನು ಸೇರಿಸಿರೋದ್ರಿಂದ ಒಂದು ಲೇಯರ್ ಬರುತ್ತೆ ನೋಡಿ, ಉಬ್ಬಿ ಬಂದಾಗ ಆ ಒಂದು ಲೇಯರ್ ಕ್ರಿಸ್ಪಿಯಾಗಿ ಕೂಡ ಇರುತ್ತೆ. ಸಕ್ಕರೆಯನ್ನು ಸೇರಿಸಿರೋದ್ರಿಂದ ಜಸ್ಟ್ ಕಲರ್ಗೆ ನಾವು ಸಕ್ಕರೆಯನ್ನು ಸೇರಿಸ್ಕೊಂಡಿರೋದು. ಸೊ ಪೂರಿ ಅಂತೂ ಪರ್ಫೆಕ್ಟಾಗಿ ಬರುತ್ತೆ ಈ ಒಂದು ಹಂತದಲ್ಲಿ ನೀವು ಮಾಡ್ಕೊಳ್ತಾ ಹೋದರೆ. ಸೊ ನೆಕ್ಸ್ಟ್ ಏನು ಮಾಡಿ, ಈ ರೀತಿ ಕಲಿಸ್ಕೊಂಡ್ಮೇಲೆ ಒಂದೆರಡು ಟೇಬಲ್ ಸ್ಪೂನಷ್ಟು ಆಯಿಲನ್ನು ಅಪ್ಲೈ ಮಾಡಿ ಇದನ್ನು ಒಂದು 2 ಅವರ್ಸು ನೀವು ಇದನ್ನು ನೆನೆಯೋಕೆ ಬಿಟ್ಬಿಡಬೇಕು. ಸೊ ಹಿಟ್ಟನ್ನು ನಾವು ಕಲಸಿ ತಕ್ಷಣಕ್ಕೆ ಮಾಡೋಕ್ಕೆ ಹೋದರೆ ಚಪಾತಿ ಇರ್ಬೋದು ಅಥವಾ ಪೂರಿ ಇರ್ಬೋದು, ಸರಿಯಾಗಿ ಬರಲ್ಲ. ಸೊ ನಾವು ಅದನ್ನು ರೆಸ್ಟ್ ಮಾಡೋಕ್ಕೆ ಬಿಟ್ಬಿಡಬೇಕು. ಒಂದು 2 ಅವರ್ಸ್ ಇದನ್ನು ರೆಸ್ಟಿಗೆ ಬಿಟ್ಬಿಡಿ. ಸೊ ನೆಕ್ಸ್ಟ್ ನಾನು ಇಲ್ಲಿ ಕಾಬೂಲ್ ಕಡಲೆನ ನೆನೆ ಹಾಕಿದ್ವಿ ನೋಡಿ, ಇವಾಗ ಚೆನ್ನಾಗಿ ಇದು ಕಂಪ್ಲೀಟಾಗಿ ನೆಂದಿದೆ. ಸೊ ಇದನ್ನು ನಾವೀಗ ವಾಶ್ ಮಾಡಿಕೊಂಡು ಒಂದು ಕುಕ್ಕರ್ಗೆ ಟ್ರಾನ್ಸ್ಫರ್ ಮಾಡ್ಕೊಂಬಿಡೋಣ. ಇಲ್ಲಿ ಜಸ್ಟ್ ಕಲರ್ಗೋಸ್ಕರ ಟೀ ಬ್ಯಾಗನ್ನು ಸೇರಿಸ್ಕೊಂಡು ಸ್ವಲ್ಪ ಬೇಕಿಂಗ್ ಸೋಡಾ, ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸಿ ನೀರನ್ನು ಆ್ಯಡ್ ಮಾಡಿಕೊಂಡು ಒಂದು 5 ವಿಷಲ್ ಬರ್ಸ್ಕೊಂಬಿಡೋಣ ಇದನ್ನು. ಸೊ ಚೆನ್ನಾಗಿ ಕಾಬೂಲ್ ಕಡಲೆ ಚೆನ್ನಾಗಿ ಬೇಯಬೇಕು. ಸೊ ಬೆಂದಾದಮೇಲೆ ನಾವು ಇದನ್ನು ಗ್ರೇವಿಯನ್ನು ಮಾಡೋಕ್ಕೆ ರೆಡಿ ಮಾಡ್ಕೊಳ್ಳೋಣ. ಸೊ ಇದಕ್ಕೆ ನೀವು ಮಸಾಲ ತೆಗಿಯೋಕ್ಕೆ ಖಾರ ಎಲ್ಲ ರುಬ್ಕೋಬೇಕನ್ನೋ ಅವಶ್ಯಕತೆ ಏನಿಲ್ಲ, ಜಸ್ಟ್ ಸಿಂಪಲಾಗಿ ಮಾಡ್ಕೊಳ್ತಾ ಹೋಗ್ಬೋದು. ನೆಕ್ಸ್ಟು ಟೀ ಬ್ಯಾಗ್ಸ್ನ ರಿಮೂವ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಎಲ್ಲ ನೋಡಿ ಕಂಪ್ಲೀಟಾಗಿ ಇವಾಗ ಕುಕ್ ಆಗಿದೆ, ನೀವೇ ನೋಡ್ತಾ ಇರ್ಬೋದು. ಸೊ ಕಲರ್ ಕೂಡ ಹೇಗೆ ಚೇಂಜ್ ಆಗಿದೆ ಅಂತ ಹೇಳಿ. ಸೊ ನೆಕ್ಸ್ಟ್ ಒಲೆ ಮೇಲೆ ಒಂದು ಪ್ಯಾನನ್ನು ಇಟ್ಟು ಒಂದು 2 ಟೇಬಲ್ ಸ್ಪೂನಷ್ಟು ನಾವು ಆಯಿಲನ್ನು ಹಾಕ್ಕೊಳ್ಳೋಣ. ಸೊ ಮಸಾಲೆಗೆ ಪಲಾವ್ ಎಲೆ, ಒಂದು ಏಲಕ್ಕಿ, ಜೊತೆ ಇಲ್ಲಿ ನಾನು ಕಪ್ಪು ಏಲಕ್ಕಿ ಮತ್ತು ಮಾಮೂಲಿ ಏಲಕ್ಕಿ ಸೇರಿಸ್ಕೊಂಡಿದ್ದೀನಿ, ಆಪ್ಷನಲ್ ಆಗಿ ಇದ್ದರೆ ಹಾಕೊಳ್ಳಿ. ಸೊ ನೆಕ್ಸ್ಟು ಜೀರಿಗೆ, ಒಂದು ಚಕ್ಕೆ, ಸ್ವಲ್ಪ ಕಸೂರಿ ಮೇಥಿ. ಸೊ ಇದಿಷ್ಟನ್ನು ನೀಟಾಗಿ ಒಂದ್ಸಲ ಫ್ರೈ ಮಾಡ್ಕೊಳ್ಳಿ. ಮಸಾಲೆದು ಒಂದು ರೀತಿ ಘಮ ಘಮ ಅಂತ ಹೇಳಿ ಪರಿಮಳ ಬರೋವರೆಗೂ ನೀವು ಹೀಗೆ ಫ್ರೈ ಮಾಡ್ಕೊಂಡ್ಮೇಲೆ ಸೊ ನೆಕ್ಸ್ಟು ಈರುಳ್ಳಿ ಸೇರಿಸ್ಕೊಳ್ಳಿ. ಅದ್ರ ಜೊತೆಗೇನೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಹಾಕಿ ಈರುಳ್ಳಿ ಚೆನ್ನಾಗಿ ಗೋಲ್ಡನ್ ಬ್ರೌನ್ ಆಗಬೇಕು, ಜೊತೆಗೆ ಹಸಿ ವಾಸನೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಹೋಗಬೇಕು. ಅಲ್ಲಿವರೆಗೂ ಫ್ರೈ ಮಾಡ್ಕೊಂಡ್ಮೇಲೆ ಅರಿಶಿನ ಪುಡಿ 1 ಟೇಬಲ್ ಸ್ಪೂನಷ್ಟು ಅಚ್ಕಾರದ ಪುಡಿ, ಸೊ 1 ಟೇಬಲ್ ಸ್ಪೂನಷ್ಟು ಕೊತ್ತಂಬರಿ ಪೌಡರ್, ಸೊ ಇಲ್ಲಾಂದರೆ ಧನಿಯಾ ಪೌಡರ್, ಗರಂ ಮಸಾಲೆ, ಸೊ ಆಮ್ಚೂರ್ ಪೌಡರು ಇದಿಷ್ಟನ್ನು ಸೇರಿಸ್ಕೊಂಡು ಸ್ವಲ್ಪ ನಾವು ಉಪ್ಪನ್ನು ಸೇರಿಸ್ಕೋಬೇಕು. ಕಾಳನ್ನು ಬೇಯೋಕೆ ನಾವು ಹಾಕುವಾಗಲೇ ನಾವು ಸ್ವಲ್ಪ ಉಪ್ಪನ್ನು ಸೇರಿಸ್ಕೊಂಡಿರೋದ್ರಿಂದ ಸೊ ಮಸಾಲೆಗೂ ಸ್ವಲ್ಪ ಉಪ್ಪನ್ನು ಸೇರಿಸ್ಕೊಳ್ಳಿ, ನೋಡ್ಕೊಂಡು ಹಾಕೋಬೇಕು. ಸೊ ನೆಕ್ಸ್ಟ್ ಇದಕ್ಕೆ ನಾನು ಟೊಮ್ಯಾಟೊ ಪ್ಯೂರಿಯನ್ನು ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ನೀವು ಪ್ಯೂರಿಯನ್ನು ಆ್ಯಡ್ ಮಾಡೋದ್ರಿಂದ ಗೊಜ್ಜು ನಿಮಗೆ ನೀಟಾಗಿ ಸಿಗುತ್ತೆ. ಸೊ ನಾವು ಟೊಮ್ಯಾಟೊವನ್ನು ಕಟ್ ಮಾಡಿ ಹಾಕಿದ್ದಕ್ಕಿಂತನೂ ಈ ರೀತಿ ನೀವು ಪ್ಯೂರಿಯನ್ನು ಮಾಡಿ ಹಾಕ್ಕೊಂಡ್ರೆ ಸೊ ಗೊಜ್ಜಿನ ನಾವೇನು ಗ್ರೇವಿ ಮಾಡ್ತೀವಿ ಅದು ಕನ್ಸಿಸ್ಟೆನ್ಸಿ ತುಂಬ ಚೆನ್ನಾಗಿರುತ್ತೆ. ಸೊ ಪರ್ಫೆಕ್ಟ್ ಕನ್ಸಿಸ್ಟೆನ್ಸಿ ಬರಬೇಕು ಅಂದರೆ ನೀವು ಆದಷ್ಟು ಪ್ಯೂರಿಯನ್ನು ಮಾಡಿ ಹಾಕಬೇಕು. ಸೊ ನೀವು ಇದಕ್ಕೆ ಕಾಬೂಲ್ ಕಡಲೆ ಏನು ಬೇಯಿಸ್ಕೊಂಡಿರ್ತೀರ ಅದನ್ನು ಹಾಕಿ ಒಂದು 10ರಿಂದ 15 ನಿಮಿಷ ಸಣ್ಣ ಉರಿಯಲ್ಲಿ ನೀವು ಇದನ್ನು ಕುಕ್ ಮಾಡ್ಕೋಬೇಕು. ಸೊ ನೋಡಿ ಇವಾಗ ಕಂಪ್ಲೀಟಾಗಿ ಇವಾಗ ಇದು ರೆಡಿ ಆಗಿದೆ. ನೆಕ್ಸ್ಟ್ ಒಲೆ ಮೇಲೆ ಒಂದು ಪ್ಯಾನನ್ನು ಇಟ್ಟು ಇದಕ್ಕೆ ಜಸ್ಟ್ ಒಂದು ಸ್ವಲ್ಪ ತುಪ್ಪದ ಒಗ್ಗರಣೆಯನ್ನು ಹಾಕೊಳ್ಳೋಣ. 1 ಟೇಬಲ್ ಸ್ಪೂನ್ ಅಷ್ಟು ತುಪ್ಪ, ಒಂದು ಹಸಿರು ಮೆಣಸಿನ್ಕಾಯಿ, ಸ್ವಲ್ಪ ಅರಿಶಿನ ಪುಡಿಯನ್ನು ಸೇರಿಸ್ಕೊಳ್ಳಿ. ಸೊ ನೆಕ್ಸ್ಟ್ ಅದಾದಮೇಲೆ ಸ್ವಲ್ಪ ಅಚ್ಕಾರದ ಪುಡಿ, ಸ್ವಲ್ಪ ಗರಂ ಮಸಾಲೆ, ಇದಿಷ್ಟನ್ನು ಹಾಕಿ ಚೆನ್ನಾಗಿ ಒಂದ್ಸಲ ಮಿಕ್ಸ್ ಮಾಡ್ಕೊಳ್ಳಿ. ಹೀಗೆ ಎಣ್ಣೆಯಲ್ಲಿ ಫ್ರೈ ಆದಮೇಲೆ ಇದನ್ನು ನೀವು ಮಾಡಿಟ್ಕೊಂಡಿರುವಂತಹ ಮಸಾಲೆಗೆ ಟ್ರಾನ್ಸ್ಫರ್ ಮಾಡಿ ಕೊತ್ತಂಬರಿ ಸೊಪ್ಪನ್ನು ಹಾಕಿ ನೀವು ಮಿಕ್ಸ್ ಮಾಡಿಕೊಂಡ್ರೆ ನೋಡಿ ಇವಾಗ ರೆಡಿ ಆಗಿದೆ. ಚೋಲೆ ಮಸಾಲೆ ಅಥವಾ chole bhatura ಅಂತ ಹೇಳಿ ಕೂಡ ಕರೀತಾರೆ. ಸೊ ಇವಾಗ ನೋಡಿ ರೆಡಿ ಆಗಿದೆ. ನೆಕ್ಸ್ಟ್ ಬನ್ನಿ ನಾವು ಇವಾಗ ಪೂರಿಯನ್ನು ಮಾಡ್ಕೊಂಡು ಬಂದ್ಬಿಡೋಣ. ಸೊ 2 ಅವರ್ಸ್ ಆದಮೇಲೆ ನೋಡಿ ನಿಮಗೆ ತೋರಿಸ್ತೀನಿ ಹಿಟ್ಟು ಎಷ್ಟು ಸಾಫ್ಟ್ ಆಗಿ ಬಂದಿದೆ ಅಂತ ಹೇಳಿ ನಿಮಗೆ ಕಾಣಿಸ್ತಾ ಇದೆ ನೋಡಿ ಅಲ್ಲಿ. ಸೊ ಇವಾಗ ಒಂದ್ಸಲ ಹೀಗೆ ನೀವು ಕಲಿಸ್ಕೋಬೇಕು. ಈ ರೀತಿ ಕಲಸಿ ಒಂದು ಸಣ್ಣ ಬಾಲ್ ಸೈಜಲ್ಲಿ ನೀವು ಈ ರೀತಿ ತೆಗೆದುಕೊಂಡು ಪೂರಿಯನ್ನು ಲಟ್ಟಿಸ್ಕೋಬೇಕು. ಸೊ ಆದಷ್ಟು ಪೂರಿಯನ್ನು ಅರಿವಾಗ ತುಂಬ ತೆಳುವಾಗಿ ಅರಿಯೋಕ್ಕೆ ಹೋಗಬೇಡಿ. ತುಂಬ ನಾವು ತೆಳುವಾಗಿ ಅರ್ದಾಗ ಏನಾಗ್ಬಿಡತ್ತೆ, ಸೊ ಅದು ಒಂದು ರೀತಿ ಹಪ್ಪಳ ರೀತಿ ಆಗ್ಬಿಡುತ್ತೆ ಗಟ್ಟಿಯಾಗಿ. ಸೊ ಒಂದು ರೀತಿ ಸ್ವಲ್ಪ ದಪ್ಪದಾಗಿಯೇ ಇರಲಿ, ನಾನು ತೋರಿಸ್ತೀನಿ ನೋಡಿ. ಜಸ್ಟ್ ನೀವು ಹೀಗೆ ಪೂರಿಯನ್ನು ಲಟ್ಟಿಸ್ಕೋಬೇಕು. ಆ್ಯಂಡ್ ಇದನ್ನು ನೀವು ಮಾಡೋಕ್ಕೂ ತುಂಬಾ ಸಿಂಪಲ್. ಸೊ ನಾನು ಹೇಳ್ದಾಗೆ ನಾನು ಹೇಳಿರುವಂತಹ ಪ್ರೋಸೆಸ್ಸಲ್ಲಿ ಸ್ಟಾರ್ಟ್ ಮಾಡಿಕೊಂಡ್ರೆ ನಿಮ್ಗೆ ಈಸಿ ಆಗುತ್ತೆ. ಈ ರೀತಿ ದೊಡ್ಡದಾಗಿ ತೆಗೆದುಕೊಂಡು ಹೀಗೆ ಹರ್ಕೊಂಡ್ರೆ ಬೇಕಿದ್ರೆ ನೀವು ಶೇಪಲ್ಲಿ ಬೇಕಿರಬೇಕಾದ್ರೆ ಒಂದು ಮುಚ್ಚಳ ಅಥವಾ ಏನಾದ್ರು ಇಟ್ಕೊಂಡು ನೀವು ಕಟ್ ಮಾಡ್ಕೊಳ್ಬಹುದು. ಸೊ ನಾನು ಹಾಗೇನೆ ಅರ್ದು ದೊಡ್ಡದಾಗೇನೆ ಹಾಕ್ತಾ ಇದ್ದೀನಿ. ಸೊ ಕಾದಿರುವ ಎಣ್ಣೆಯೊಳಗಡೆ ಹಾಕಿ ನೀವು ಹೀಗೆ ಮೇಲೆ ಹೀಗೆ ಪ್ರೆಸ್ ಮಾಡ್ತಾನೇ ಇರಬೇಕು. ಸೈಡ್ ಸುತ್ತಲೂ ನೀವು ಹೀಗೆ ಪ್ರೆಸ್ ಮಾಡ್ಕೊಳ್ತಾ ಬಂದರೆ ಪೂರಿ ನೀಟಾಗಿ ಉಬ್ಬುತ್ತೆ ನೋಡಿ. ಹಾಕಿ ಬಿಟ್ಬಿಟ್ರೆ ಹಾಗೇನೆ ಅದ್ರೊಂದು ರೀತಿ ಹಪ್ಪಳ ರೀತಿ ಆಗ್ಬಿಡುತ್ತೆ. ಸೊ ಹಾಗಾಗಿ ನೀವೇನು ಮಾಡಬೇಕು, ಮೇಲೆ ಎಣ್ಣೆಯನ್ನು ಎರಚ್ಕೊಳ್ಬೇಕು, ಇಲ್ಲ ಅಂತ ಹೇಳಿದ್ರೆ ಮೇಲೆ ಲೈಟಾಗಿ ಹೀಗೆ ನೀವು ಸುತ್ತಲೂ ಪ್ರೆಸ್ ಮಾಡ್ತಾ ಬಂದರೆ ನೋಡಿ ಇವಾಗ ಉಬ್ಬಿದ ಪೂರಿ ರೆಡಿ ಆಗಿದೆ. ಸೊ ನೋಡಿದ್ರಲ್ಲ ಗೈಸ್, ಎಷ್ಟು ಸಿಂಪಲ್ ಆಗಿ ಮಾಡ್ಕೊಂಡ್ವಿ ಅಂತ ಹೇಳಿ. ಸೊ ಪೂರಿಯ ಜೊತೆಗೆ ಕಾಬೂಲ್ ಕಡಲೆ ಮಸಾಲೆಯನ್ನ ಕೂಡ ರೆಡಿ ಆಗಿದೆ. ಸೊ ಒಂದ್ಸಲ ಮನೆಯಲ್ಲಿ ಟ್ರೈ ಮಾಡಿ, ಖಂಡಿತವಾಗಿಯೂ ನಿಮಗೂ ಇಷ್ಟ ಆಗುತ್ತೆ. ಆ್ಯಂಡ್ ಮನೆಯವರು ಎಲ್ಲರೂ ಕೂಡ ನಿಮ್ಮನ್ನ ಹೊಗಳೋದ್ರಲ್ಲಿ ತಪ್ಪೇ ಇಲ್ಲ ಆ್ಯಂಡ್ ಮಿಸ್ಸೇ ಇಲ್ಲ. ಸೊ ಮನೇಲಿ ಒಂದ್ಸಲ ಟ್ರೈ ಮಾಡಿ ಅಂತ ಹೇಳ್ತಾ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ನಮಸ್ಕಾರ.